ಕಾಂಗ್ರೆಸ್ನ ಅಭ್ಯರ್ಥಿಗಳು ಪ್ರಚಾರದಲ್ಲಿದ್ರೆ ಇತ್ತ ಮಂಡ್ಯ ತುಂಬೆಲ್ಲ ಕುಮಾರಸ್ವಾಮಿ ಎಲ್ಲಿದ್ಯಪ್ಪ ಅನ್ನುವಂತ ಪೋಸ್ಟರ್ ಗದ್ದಲ ಹೆಚ್ಚಾಗಿದೆ. ಎಚ್ ಡಿ ಕೆ ಕಾಣಿಯಾಗಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಸಿ ಹೋದಂತ ಮಾಜಿ ಸಿಎಂ HD Kumaraswamy ಈ ಕಡೆ ಮುಖ ಹಾಕಿಲ್ಲ, ಎಲ್ಲಿ ಕಾಣೆಯಾಗಿದ್ದಾರೆ ಅಂತ HD Kumaraswamy ಅವರನ್ನ ಪ್ರಶ್ನೆ ಮಾಡಿ ಈ ರೀತಿಯಾಗಿ ಪೋಸ್ಟ್ ಮಾಡಲಾಗಿದೆ. ಕಳೆದ ನಾಲ್ಕು ದಿನಗಳಿಂದ ಕೂಡ ಮಂಡ್ಯಕ್ಕೆ ಆಗಮಿಸಿಲ್ಲ ಎಚ್ ಡಿ ಕೆ. ಇದೇ ತಿಂಗಳ ನಾಲ್ಕರಂದು ನಾಮಪತ್ರವನ್ನ ಸಲ್ಲಿಸಿ ಪ್ರಚಾರ ಸಭೆಯನ್ನು ಕೂಡ ನಡೆಸಿದ್ರು. ಹಾಗಾಗಿ ಈಗ ಎಚ್ ಡಿ ಕೆ ಕಾಣೆಯಾಗಿದ್ದಾರೆ ಅಂತ ಪೋಸ್ಟ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೋಸ್ಟ್ಗಳು ಹರಿದಾಡ್ತಾ ಇದ್ದಾವೆ. ಕಾಣೆಯಾಗಿದ್ದಾರೆ ಎಚ್ ಡಿ ಕೆ ಅನ್ನುವಂತ ಪೋಸ್ಟ್ಗಳು. ನಾಮಪತ್ರವನ್ನ ಸಲ್ಲಿಸಿದ್ರು, ಪ್ರಚಾರ ಸಭೆ ನಡೆಸಿದ್ರು. ಅದಾದ ಬಳಿಕ ನಾಲ್ಕು ದಿನಗಳಿಂದ ಕೂಡ ಇತ್ತ ಮುಖ ಹಾಕ್ತಾ ಇಲ್ಲ ಮಂಡ್ಯದ ಕಡೆ HD Kumaraswamy ಅವರು. ಹಾಗಾದ್ರೆ ಎಲ್ಲಿದ್ಯಪ್ಪ ಕುಮಾರಸ್ವಾಮಿ ಅನ್ನುವಂತ ಪೋಸ್ಟ್ ಅನ್ನ ಮಾಡುವ ಮೂಲಕ Kumaraswamy ಅವರ ಕಾಲೆಳೆದಿದ್ದಾರೆ. ನಾಮಪತ್ರ ಸಲ್ಲಿಸಿ ಮಂಡ್ಯದಿಂದ ಹೋದವರು ಈ ಕಡೆ ಬರಲೇ ಇಲ್ವಲ್ಲ, ಎಲ್ಲಿ ಹೋಗಿದ್ದೀರಿ? ಅದೇ ಕೊನೆ ಆಗೋಯ್ತು, ನಾಲ್ಕು ದಿನ ಆದ್ರೂ ಈ ಕಡೆ ಮುಖ ಹಾಕಿಲ್ಲ ಮಂಡ್ಯದತ್ತ. ಈಗ್ಲೇ ಈ ರೀತಿಯಾಗಿ ನಾಮಪತ್ರ ಸಲ್ಲಿಸಿದ ಬಳಿಕ ನಾಲ್ಕು ದಿನ ಆದ್ಮೇಲೆ ಬಂದೇ ಇಲ್ಲ Kumaraswamy ಅವರು, ಇನ್ನಿವ್ರನ್ನ ಗೆಲ್ಸಿದ್ರೆ ಹೆಂಗೆ ಅನ್ನುವಂತ ಪ್ರಶ್ನೆ ಈಗ ಸಾಮಾನ್ಯವಾಗಿ ಜನರಲ್ಲಿ ಕಾಡ್ತಾ ಇದೆ. ಅದಕ್ಕೆ ತಕ್ಕಂತೆ ಒಂದಷ್ಟು ಪೋಸ್ಟ್ಗಳನ್ನ ಕೂಡ ಮಾಡಿದ್ದಾರೆ. ಅದರ ಪೋಸ್ಟ್ಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಕಾಣೆಯಾಗಿದ್ದಾರೆ HD Kumaraswamy ಅವರು ಅಂತ. ಇದೇ ತಿಂಗಳ ನಾಲ್ಕರಂದು ನಾಮಪತ್ರ ಸಲ್ಲಿಸಿದ್ರಿ, ಅದಾದ ಬಳಿಕ ಸಭೆಯನ್ನು ಕೂಡ ನಡೆಸಿದ್ರಿ, ಪ್ರಚಾರ ಸಭೆಯನ್ನ. ಅದಾದ್ಮೇಲೆ ಎಲ್ಲಿ ಹೋದ್ರಿ, ಕಾಣೆ ಆಗ್ಬಿಟ್ಟಿದ್ದೀರಲ್ಲ ಅನ್ನುವಂಥ ಪೋಸ್ಟ್ ಅನ್ನ ಮಾಡಿ ಕಾಲೆಳೆದಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೋಸ್ಟ್ಗಳು ಈಗ ವೈರಲ್ ಆಗ್ತಿವೆ. ನಾಮಪತ್ರ ಸಲ್ಲಿಸಿ ಮಂಡ್ಯದಿಂದ ಹೋದವರು ಈಗ ನಮ್ ಕೈಗೆ ಸಿಗ್ತಾ ಇಲ್ಲ, ಇನ್ ಮುಂದೆ ಜನರ ಕೈಗೆ ಸಿಗ್ತಾರಾ ಇವರು ಅನ್ನೋ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾರೆ. ಈ ಮೂಲಕ Kumaraswamy ಅವರ ವಿರುದ್ಧ ಒಂದಷ್ಟು ಪೋಸ್ಟ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದಾವೆ. HD Kumaraswamy ಅವರು ನಾಮಪತ್ರ ಸಲ್ಲಿಸಿದ್ರು. ಅದೇ ರೀತಿಯಾಗಿ ಅವತ್ತಿನ ದಿನ ಪ್ರಚಾರ ಸಭೆಯನ್ನ ಕೂಡ ನಡೆಸಿದ್ರು. ಅದರಲ್ಲೂ ಕೂಡ ಮಂಡ್ಯದಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದೇ ಒಂದ್ ರೀತಿಯಾಗಿ ಸವಾಲಾಗಿತ್ತು. ಕೊನೆಗೂ ಕೂಡ HD Kumaraswamy ಅವರಿಗೆ ಟಿಕೆಟ್ ಸಿಕ್ತು. ಅವರೇ ಈಗ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ, ಎನ್ ಡಿ ಎ ಅಭ್ಯರ್ಥಿಯಾಗಿ. ಅಂಥದ್ರಲ್ಲೂ ಕೂಡ ಸಭೆ, ಪ್ರಚಾರ ಇರ್ಬೋದು, ರ್ಯಾಲಿ ಇರ್ಬೋದು, ರೋಡ್ ಶೋ ಅಂತೇಳಿ ಕಾಂಗ್ರೆಸ್ ಅಭ್ಯರ್ಥಿಗಳು, ಬಿಜೆಪಿ ಅಭ್ಯರ್ಥಿಗಳು, ಮೈತ್ರಿ ಅಭ್ಯರ್ಥಿಗಳು ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಆದ್ರೆ Kumaraswamy ಅವರು ಮಾತ್ರ ಮಂಡ್ಯ ಕಡೆ ತಲೆ ಹಾಕ್ತಾ ಇಲ್ಲ, ಜನರನ್ನ ಮಾತನಾಡಿಸ್ತಾ ಇಲ್ಲ, ಜನರ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ, ಪ್ರಚಾರಕ್ಕೂ ಬರ್ತಿಲ್ಲ, ಎಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಅವರ ವಿರುದ್ಧ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಈಗ ಕಾಲೆಳೆದಿದ್ದಾರೆ.